ಬಟ್ ಒಂದು ಹೆಣ್ಣು ಸೈಲೆಂಟ್ ಆಗಿಬಿಟ್ಟಿದ್ದಾಳೆ ಅಂದರೆ ಅದರ ಅರ್ಥ ಹೋಗ್ತಾರೆ ಅಂದರೆ ಅವರು ಹೃದಯ ಎಷ್ಟು ಕಲ್ಲು ಮಾಡ್ಕೊಂಡು ಹೋಗಿರ್ತಾರೆ ಅಂತ ಅವ್ರಿಗೆ ಮಾತ್ರನೇ ಗೊತ್ತು. ಮನೆಯಲ್ಲೂ ಫೇಸ್ ಮಾಡ್ಕೋಬೇಕು ಅಂದರೆ ಆ್ಯಕ್ಚುಲಿ ತುಂಬಾ ಕಷ್ಟ ಆಗುತ್ತೆ, ಲಿಟ್ರಲಿ ಟಿಯರ್ಸೇ ಬಂದ್ಬಿಡುತ್ತೆ ನಮಗೆ. ಬಟ್ ಮನೇಲಿರೋರು ಮತ್ತು ಸೊಸೈಟಿ ಎಷ್ಟು judge ಮಾಡ್ತಾರೆ ಅಂದರೆ, ಇವಳು ಕೆಲಸನೇ ಇಂಪಾರ್ಟೆಂಟ್ ಆಗೋಯ್ತು, ಆಮೇಲೆ ಮನೆ ಬಗ್ಗೆ ಕೇರ್ ಇಲ್ಲ, ಮಗು ಬಗ್ಗೆ ಒಂದು ವಾತ್ಸಲ್ಯ ಇಲ್ಲ, ಹಿಂಗೆ ಕಷ್ಟ ಟೈಮಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇಲ್ಲ ಅಂದರೆ ಅದು ಎಂಥ ಫ್ಯಾಮಿಲಿ ಮೆಂಬರ್ಸು. ಫ್ಯಾಮಿಲಿ ಸಪೋರ್ಟ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಅವಳಿಗೆ ಸಪೋರ್ಟ್ ಮಾಡಿಬಿಟ್ರೆ, ನಾವು ಅವ್ರಿಗೆ ಸ್ವಲ್ಪ ಏನೋ ಒಂದು ಹೆಲ್ಪ್ ಮಾಡಿಬಿಟ್ರೆ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾಳೆ, ಸ್ಲೇವ್ ಥರ ನೋಡ್ತಾರೆ, ಅದು ಹಾಗೆ ಭಾವನೆ ಬಂದ್ಬಿಡುತ್ತೆ. ಹಲೋ my dear friends, ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಮಾಡಿ ತಿಳಿಸಿ. Welcome to middle class family vlogs. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಡಿ, ಬೇರೆ ಎಲ್ಲ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ, ಯೂಸ್ಫುಲ್ ಕಂಟೆಂಟ್ ಇದೆ ಅಂದರೆ ಮಾತ್ರನೇ ಸಬ್ಸ್ಕ್ರೈಬ್ ಮಾಡಿಕೊಂಡು, ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಇವತ್ತು ಆ್ಯಕ್ಚುಲಿ ನೋಡಿ ಕಾರಲ್ಲಿ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ ನಾನು ಏನಕ್ಕೆ ಕಾರ್ನ ಯೂಸ್ ಮಾಡ್ತಾ ಇರ್ತೀನಿ ಅಂತ. ನಮ್ಮನೇಲಿ ಒಬ್ ದೊಡ್ಡೋಳೇನು ಅಷ್ಟೊಂದು ಡಿಸ್ಟರ್ಬ್ ಮಾಡಲ್ಲ, ಇಬ್ಬರು ಹೆಣ್ಮಕ್ಳಿದ್ದಾರೆ. ಚಿಕ್ಕೋಳು ಮಾತ್ರ ತುಂಬಾ ಡಿಸ್ಟರ್ಬ್ ಮಾಡ್ತಿರ್ತಾಳೆ. ಏನೇ ಇದ್ದರೂ ಕೂಡ ಒಂದು ವಾಯ್ಸ್ ಕ್ಲಾರಿಟಿ ಅಂತೂ ವೀಡಿಯೋದಲ್ಲಿ ಇರಲೇಬೇಕು. ಸೊ ಅದಕ್ಕೇ ಕಾರಲ್ಲಿ ಬಂದು ಕೂತಿದ್ದೀನಿ. ಇಲ್ಲಿ ನೋಡಿ, ನಾನು ಇಲ್ಲಿ ಒಂದು ಎಮರ್ಜೆನ್ಸಿ ಲೈಟ್ ಇಟ್ಕೊಂಡಿದ್ದೀನಿ. ಎಮರ್ಜೆನ್ಸಿ ಲೈಟಿಗೆ ಲೈಟ್ it ಲೈಟ್ಗೋಸ್ಕರ ಎಮರ್ಜೆನ್ಸಿ ಲೈಟ್ನ ಇಟ್ಕೊಂಡು ಈಗ ವೀಡಿಯೋ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಡ ವೋಲ್ಟೇಜ್ ಕ ಅಂದರೆ ಚಾರ್ಜಿಂಗ್ ಕಡಿಮೆ ಇದೆ ಅನಿಸುತ್ತೆ, ಬ್ಲಿಂಕ್ ಆಗ್ತಾಯಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆಲ್ಲ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ನನಗೆ ಯಾವ ಕೆಲಸ ಇಷ್ಟ ಆಗುತ್ತೆ ಆಗ ನಾವು ತಲೆ ಉಪಯೋಗಿಸಿ ಹೆಂಗೋ ಒಂದು ಮಾಡಿಬಿಡ್ತೀವಿ. ಈಗ ಟೈಮ್ ಬಂದು ನೋಡಿ ರಾತ್ರಿ ಹನ್ನೊಂದುವರೆ ಆಗಿದೆ, ಆದರೂ ಪರವಾಗಿಲ್ಲ. ಸೊ ಅಂದರೆ ಇನ್ನೂ ಆಟ ಆಡ್ತಾ ಕೂತಿದ್ದಾರೆ. ಇವತ್ತು ಬಂದು ಸ್ಯಾಟರ್ಡೆ ಆಯಿತಾ, ಅಂದರೆ ಹಸ್ಬೆಂಡು ಮಕ್ಕಳು ಎಲ್ಲ ಆಟ ಆಡ್ತಾ ಇದ್ದಾರೆ. ನನಗೆ ಅವ್ರ ಫ್ಯಾಮಿಲಿ ಟೈಮ್ನ ಡಿಸ್ಟರ್ಬ್ ಮಾಡೋದು ಇಷ್ಟ ಇಲ್ಲ. ಹಾಗಂತ ನಂದು ಈ ವಿಡಿಯೋ ಮಾಡಲೇಬೇಕಿತ್ತಲ್ಲ, ಸುಮಾರು ಜನ ವೇಟ್ ಮಾಡ್ತಿರ್ತಾರೆ, ಅದಕ್ಕೆ ವೀಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋ ಪರ್ಪಸ್ ಏನು ಅಂದರೆ, ಒಂದು ಒಬ್ಬರು ಲೇಡಿ, ವರ್ಕಿಂಗ್ ಲೇಡಿ ಆಯಿತಾ, ಅವರು ಒಂದು ಒಳ್ಳೆ ಕಮೆಂಟ್ ಮಾಡಿದರು. ಏನು ಮಾಡಿದರು ಅಂದರೆ, ನೀವು ವರ್ಕಿಂಗ್ ಅಲ್ವಾ, ನಿಮ್ಗೇನು ಚಾಲೆಂಜಸ್ ಆಗ್ತಾಯಿದೆ ಅಂತ. ಆ್ಯಕ್ಚುಲಿ ಸುಮಾರು ಜನ ಮೆಸೇಜ್ ಮಾಡಿದರು, ಕಮೆಂಟ್ ಮಾಡಿದರು, ಹೌಸ್ ವೈಫ್ಗಳು ಮಾಡಿದರು ಮತ್ತು ವರ್ಕಿಂಗ್ ವುಮೆನ್ಸು ಮಾಡಿದರು. ನೀವು ಏನೇನು ಚಾಲೆಂಜಸ್ನ ಫೇಸ್ ಮಾಡ್ತೀರಾ, ನಿಮ್ಗೆ ಏನೇನು ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನ ಬಗ್ಗೆ ಒಂದು ವ್ಲಾಗ್ನ ಹಾಕಿ ಅಂತ. ಆ್ಯಕ್ಚುಲಿ workingwomenನ judge ಮಾಡ್ಕೊಳ್ಳೋವಂಥ ಜನಗಳೇ ಜಾಸ್ತಿ. ಒಂದೇ ಒಂದು ಸ್ಟೇಟ್ಮೆಂಟ್ ಕಾಮನ್ನು, ನಮಗೆಷ್ಟು ಬೇಜಾರಾಗುತ್ತೆ ಅಂದರೆ, ನಮಗೆ ಗೊತ್ತು ನಾವೆಷ್ಟು ಹೆವಿ ಹಾರ್ಟೆಡ್ ಆಗಿ ಅಂದರೆ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಹೊರಗಡೆ ಹೋಗ್ತಾ ಇರ್ತೀವಿ ಎಷ್ಟೋ ಸತಿ.
ತಾಯಂದ್ರಿರ್ಬೋದು, ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು, ಆರು ತಿಂಗಳು ಮಗುನ ಬಿಟ್ಟು ಏನೋ ಒಂದು ಫೈನಾನ್ಷಿಯಲ್ ಸಪೋರ್ಟ್ಗೋಸ್ಕರ ಹೋಗ್ತಾರೆ ಅಂದರೆ ಅವರು ಹೃದಯ ಎಷ್ಟು ಕಲ್ಲು ಮಾಡ್ಕೊಂಡು ಹೋಗಿರ್ತಾರೆ ಅಂತ ಅವ್ರಿಗೆ ಮಾತ್ರನೇ ಗೊತ್ತು. ಬಟ್ ಮನೇಲಿರೋರು ಮತ್ತು ಸೊಸೈಟಿ ಎಷ್ಟು judge ಮಾಡ್ತಾರೆ ಅಂದರೆ, ಇವಳು ಕೆಲಸನೇ ಇಂಪಾರ್ಟೆಂಟ್ ಆಗೋಯ್ತು, ಆಮೇಲೆ ಮನೆ ಬಗ್ಗೆ ಕೇರ್ ಇಲ್ಲ, ಮಗು ಬಗ್ಗೆ ಒಂದು ವಾತ್ಸಲ್ಯ ಇಲ್ಲ, ಹಿಂಗೆ ಮಾತಾಡ್ತಾರೆ. ನಾನು ಅದಕ್ಕೇ ಹೌದಪ್ಪ ಈ ಟಾಪಿಕ್ನ ತೊಗೊಂಡು ಡೆಫಿನೆಟಾಗಿ ಮಾತಾಡಬೇಕು. ಒಬ್ಬರು ಅಟ್ಲೀಸ್ಟ್ ರಿಯಲೈಸ್ ಆದರೂ ಕೂಡ ಎಷ್ಟೋ ಬೆನಿಫಿಟ್ ಅಂತಲೇ ಅನ್ಕೋಬೋದು. ಅದಕ್ಕೇ workingwomen ಅಂದರೆ ಈಸಿ ಅಲ್ವೇ ಅಲ್ಲ. ಏನು ಅನಿಸುತ್ತೆ ಅಂದರೆ, ಏನು ಹೊರಗಡೆ ಹೋಗಿ ದುಡಿತಾಳೆ ಅಷ್ಟೇ ಅಂತ ಅನಿಸುತ್ತೆ. ಬಟ್ ವಿಮೆನ್ಗೆ ಎಷ್ಟು ಚಾಲೆಂಜಸ್ ಬರುತ್ತೆ, ಮನೇನು ಮತ್ತು ಹೊರಗಡೆನೂ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಗೊತ್ತಾ? ಫಸ್ಟ್ ಚಾಲೆಂಜೇ ಅದು, ಬ್ಯಾಲೆನ್ಸ್ ಮಾಡೋದೇ ಕಷ್ಟ. ಇಲ್ಲಿ ಕಷ್ಟ ಆದರೂ ಕೂಡ ಅವರು ಎಷ್ಟು ಎಷ್ಟೋ ಲೇಡೀಸು ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಂದರೆ, ಒಂದು ಸತಿ ಯೋಚನೆ ಮಾಡಿ, ಹಿಂದಿನ ಕಾಲದಲ್ಲೆಲ್ಲ ಏನಾಗ್ತಿತ್ತು, ನಮ್ಮ ಅಮ್ಮಂದರು, ನಮ್ಮ ಅತ್ತೆ ಅಂದರು, ನಮ್ಮ ಅಜ್ಜಿ ಅಂದರು ಎಲ್ಲ ಏನು ಮಾಡ್ತಿದ್ರು? ಕೆಲಸ ಮಾಡ್ತಿದ್ರು, ಮನೆ ಕೆಲಸ ಮಾಡ್ತಿದ್ರು, ಹೊಲ ಕೆಲಸ ಮಾಡ್ತಿದ್ರು, ಆಯಿತಾ, ಇಷ್ಟು ಮಾಡ್ತಿದ್ರು. ಬಟ್ ಈಗ ಹೊಲ ಕೆಲಸ ಮಾಡಿದ್ರು ಕೂಡ ಅವರು ಅವ್ರು ಅವ್ರ ಹೊಲಕ್ಕೆ ಅವರೇ ಬಾಸ್ ಆಗ್ತಿದ್ರು. ಈಗ ನಾವು ಅವ್ರ ಅನ್ ಒಬ್ರ ಅಂಡರ್ ಕೆಲಸ ಮಾಡ್ತೀವಿ ಅಂದರೆ ನಮ್ಗೆ ಎಷ್ಟು ಪ್ರೆಷರ್ ಇರುತ್ತೆ, ವರ್ಕ್ ಪ್ರೆಷರ್ ಎಷ್ಟಿರುತ್ತೆ, ಅಲ್ಲಿನೂ ಕೂಡ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ, ಮನೇಲೂ ಕೂಡ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಮನೇಲಿ ಬಂದಿದ ತಕ್ಷಣ ನಾವು ಒಂಥರ ಡಬಲ್ ಆ್ಯಕ್ಟಿಂಗ್ ಥರ ನಾವು ಆಗ್ಬಿಡ್ಬೇಕು, ತಲೆದೆಲ್ಲ ಬಿಟ್ಬಿಟ್ಟು ಆಗಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಆಗದೇ ಒಳ್ಳೇದು ಆ್ಯಕ್ಚುಲಿ. ನಾವು ಅದನ್ನೆಲ್ಲ ಬಿಟ್ಟು ಮನೇಲಿ ಒಂದು ತಾಯಿಯಾಗಿ, ಹೆಂಡತಿಯಾಗಿ, ಸೊಸೆಯಾಗಿ ಆ ರೋಲ್ನ ನಾವು ಪ್ಲೇ ಮಾಡಬೇಕಾಗತ್ತೆ. ಸೊ ಅದೇನು ಈಸಿ ಇಲ್ಲ ಫ್ರೆಂಡ್ಸ್, ಅದನ್ನು ಯೋಚನೆ ಮಾಡ್ಕೋಬೇಕಾಗತ್ತೆ. ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಡ್ತಾಳೆ, ಹೊರಗಡೆ ಹೊರ್ಟೋಗ್ಬಿಡ್ತಾಳೆ, ಅವ್ರಿಗೆ ಕೇರೇ ಇಲ್ಲ, ಕನ್ಸರ್ನ್ ಇಲ್ಲ ಅಂದರೆ ಏನಕ್ಕೆ ಆ ಥರ ಮಾತಾಡ್ತೀರಾ? ಅವ್ರೇನು ಹೊರಗಡೆ ಹೋಗ್ಬಿಟ್ಟು ಏನು ಎಂಜಾಯ್ ಮಾಡೋಕ್ಕೆ ಹೋಗ್ತಿದ್ದೀರಾ? ಇಲ್ಲ ಅಲ್ವಾ? ಹೊರಗಡೆ ಹೋಗಿ ಅವ್ರಿಗೂ ಎಷ್ಟೊಂದು ಚಾಲೆಂಜಸ್ ಇರುತ್ತೆ. ಸೊ ಆ ರೀತಿ judge ಮಾಡೋದನ್ನು ಕಡಿಮೆ ಮಾಡ್ಕೋಬೇಕು. ಫಸ್ಟ್ ಚಾಲೆಂಜೇ ಅದು, ಎಷ್ಟು ಬ್ಯಾಲೆನ್ಸಿಂಗ್ ಕಷ್ಟ ಆಗುತ್ತೆ. ಆಮೇಲೆ ಮನೇಲಿ ನೂರ ಎಂಟು ಏನೇನೋ ಯೋಚನೆಗಳು ಬರ್ತಿರ್ತವೆ, ಅಲ್ಲಿ ವರ್ಕ್ ಪ್ಲೇಸಲ್ಲೂ ಬರ್ತಿರ್ತವೆ. ಬಟ್ ಅದನ್ನೆಲ್ಲ ಬಿಟ್ಟು ನಾವು ವರ್ಕ್ ಮಾಡಬೇಕಾಗುತ್ತೆ. ಅಲ್ಲಿ ಕೂರಿಸ್ಬಿಟ್ಟು ಯಾರೂ ಸಂಬಳ ಅಂತ ಕೊಡಲ್ಲ, ಆಯಿತಾ? ಮನೇಲಿ ಏನಾದ್ರು ಜಗಳ ಆಯಿತು, ಮನಸ್ತಾಪ ಆಯಿತು, ಮಕ್ಳಿಗೆ ಹುಷಾರಿಲ್ಲ, ಮಕ್ಳಿಗೆ ಹುಷಾರಿಲ್ಲ ಅಂದರೆ ನನ್ನದೇ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು, ಮನೇಲಿ ಮಕ್ಕಳನ್ನ ಬಿಟ್ಟೋಗಿರ್ತೀನಿ ಅಂದರು ಅಲ್ಲಿ ಹೋದ್ರೂ ಎಷ್ಟು ಯೋಚನೆ ಬರ್ತಾ ಇರುತ್ತೆ ಅಂದರೆ, ಟೈಮ್ ಸರಿಗೆ ಊಟ ಮಾಡಿದ್ರ, ತಿಂಡಿ ತಿಂದ್ರ, ಟ್ಯಾಬ್ಲೆಟ್ಸ್ ತೊಗೊಂಡ್ರೆ, ಎಷ್ಟು ಯೋಚನೆಗಳು ಬರ್ತಾ ಇರುತ್ತೆ. ಇಮೋಷ್ನಲಿ ನಮಗೆ ಅಳು ಬರ್ತಾ ಇರುತ್ತೆ, ಇನ್ ಇನ್ಫ್ಯಾಕ್ಟ್ ನಮ್ಗೆ ಅಳು ಬರ್ತಾ ಇರುತ್ತೆ, ಯಪ್ಪ ಹೆಂಗೆ ಬೇಕಾ ಇವೆಲ್ಲ ಅಂತ ಕ್ವಶನ್ ಮಾರ್ಕ್ ಆಗುತ್ತೆ ನಮಗೆ. ಬಟ್ ಆದರೂ ಕೆಲವು ದಿನ ನಾವು ಸ್ಟ್ರಾಂಗ್ ಆಗಿರ್ತೀವಿ, ಆ ಡೇಸ್ನ ಪಾಸ್ ಮಾಡಿದ ತಕ್ಷಣ ಎಲ್ಲ ಒಳ್ಳೇದಾಗುತ್ತೆ ಅಂತ ಥಿಂಕ್ ಮಾಡಿಕೊಂಡೇ ಮಾಡ್ತಾ ಇರ್ತೀವಿ. ಎಷ್ಟೊಂದು ಜನ ಹೇಳ್ತಾರೆ, ಏನು ಗೊತ್ತಾ, ನಿನ್ಗೆ ಯಾರು ದುಡಿ ಅಂತ ಹೇಳಿದ್ರು, ನಿನ್ಗೆ ಯಾರು ಕೆಲ್ಸಕ್ಕೆ ಹೋಗು ಅಂತ ಹೇಳಿದ್ರು ಅಂತ, ಆಯಿತಾ? ಈಗ ಮನೇಲಿದ್ದರೆ ಲೇಡೀಸ್ ಎಷ್ಟೊಂದು ಜನ ಎಷ್ಟು ಫೇಸ್ ಮಾಡ್ತಿದ್ದಾರೆ ಅಂದರೆ, ಈಗ ಹೌಸ್ ವೈಫ್ನ ನನ್ನ ಬಗ್ಗೆ ಮಾತಾಡ್ತಿಲ್ಲ, ಆಯಿತಾ?
ಅವ್ರಿಗೆ ಎಷ್ಟೊಂದು ಜನಕ್ಕೆ ಆಪ್ಷನ್ ಇರಲ್ಲ ವರ್ಕಿಂಗ್ ಆಗೋಕ್ಕೇ, ಆಯಿತಾ. ಕೆಲವ್ರಿಗೆ ಸ್ವಲ್ಪ ನಾನು ಒನ್ ಪರ್ಸೆಂಟ್ ಅನ್ನೋ ಆಪ್ಷನ್ ಇದೆ ಅಂದರೆ ಲೇಡೀಸ್ ಏನಕ್ಕೆ ದುಡಿಯೋಕ್ಕೆ ಹೋಗ್ತಾರೆ ಅಂದರೆ ಏನೋ ಲಕ್ಷಗಟ್ಟಲೆ ಸಂಪಾದನೆ ಮಾಡೋಕ್ಕೆ ಅಂತಲ್ಲ, ನಮ್ಮದು ಅಂತ ಒಂದು ಚಿಕ್ಕ ಐಡೆಂಟಿಟಿನ ಮಾಡ್ಕೊಳ್ಳೋಕ್ಕೆ, ಆಯಿತಾ. ನಾವು ಮನುಷ್ಯರು, ನಮಗೂ ಆಸೆಗಳಿರುತ್ತೆ, ನಾವು ಏನೋ ಒಂದು ಚಿಕ್ಕದಾಗಿ ಏನೋ ಒಂದು ಸಾಧಿಸ್ಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಅದಕ್ಕೆ ಒಂದು ಚಿಕ್ಕದಾಗಿ ಏನೋ ಒಂದು ಮಾಡೋಕ್ಕೆ ಹೋಗಿರ್ತೀವಿ, ಆಯಿತಾ. ಏನೋ ಲಕ್ಷಗಟ್ಟಲೆ ಸಂಪಾದನೆ ಮಾಡಬೇಕು, ನಾನು ಇಂಡಿಪೆಂಡೆಂಟು, ನಾನೇನೋ ದೊಡ್ಡದಾಗಿ ಸಾಧಿಸಿದ್ದೀನಿ ಅಂತ ಅಲ್ಲ. ಚಿಕ್ಕ ಚಿಕ್ಕ ಪುಟ್ಟ ಆಸೆಗಳನ್ನು. ಆಮೇಲೆ ನಾವು ಎಷ್ಟು ಎಂಗೇಜಿಂಗ್ ಆಗಿರ್ತೀವಿ. ಎಷ್ಟೋ ಜನ ಪ್ರ ಮ್ಯಾಕ್ಸಿಮಮ್ ಲೇಡೀಸು ವರ್ಕಿಂಗು ಅಂತ ಹೋಗೋದು ಏನಕ್ಕೆ ಅಂದರೆ ಅವ್ರ ತಲೆ ಎಂಗೇಜಿಂಗ್ ಆಗಿರಲಿ ಅಂತ. ಸಣ್ಣ ಪುಟ್ಟದಕ್ಕೂ ಮನೆ ಇದ್ದರೆ ಸಣ್ಣ ಪುಟ್ಟದಕ್ಕೂ ಯೋಚನೆ ಮಾಡ್ತಾ ಇರ್ತೀವಿ ನಾವು. ಅದು ನಾ ನಾನೇ ಎಕ್ಸಾಂಪಲು, ಮನೇಲಿದ್ದಾಗ ತುಂಬ ನಾನು ಕೆಲಸ ಹುಡ್ಕೊಂಡು ಹುಡ್ಕೊಂಡು ಮಾಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಆದರೂ ಕೂಡ ಚಿಕ್ಕ ವಿಷಯ ದೊಡ್ಡದಾಗಿ ಕಾಣ್ತಾ ಇರುತ್ತೆ, ಈ ಥರ ಥಿಂಕ್ ಮಾಡಿಕೊಂಡೇ ಇರ್ತಾ ಇರ್ತೀವಿ. ಸೊ ಈ ರೀತಿ ನಮ್ಮದೊಂದು ಚಿಕ್ಕ ಪುಟ್ಟ ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ, ನಮ್ಮನ್ನು ನಾವು ಎಂಗೇಜಿಂಗ್ ಮಾಡ್ಕೊಳ್ಳೋಕ್ಕೆ ಮಾತ್ರನೇ ನಾವು ಜಾಬ್ಗೆ ಹೋಗೋದು ಬಿಟ್ಟರೆ ಏನೋ ದೊಡ್ಡದಾಗಿ ಏನೋ ಸಾಧಿಸೋಕ್ಕೆ ಅಂತ ಅಲ್ಲ. ಸೊ ಅದನ್ನು ಒಂದು ಕ್ಲಾರಿಟಿ ತೊಗೋಬೇಕು. ಜಾಬ್ಗೆ ಹೋಗ್ತಿದ್ದಾರೆ ಅಂದರೆ ನೂರೆಂಟು ತೊಂದರೆಗಳು ಬರ್ತಿರುತ್ತೆ. ಅವ್ರಿಗೆ ಸ್ವಲ್ಪ ಸ್ವಲ್ಪ ಮಾನವೀಯತೆ, ಅದು ಆ್ಯಕ್ಚುಲಿ ಹೇಳ್ತಾರಲ್ಲ ಜೆಂಟ್ಸು ಲೇಡೀಸ್ನ ಈಕ್ವಲಾಗಿ ಟ್ರೀಟ್ ಮಾಡಬೇಕು. ಈಕ್ವಲ್ ಬೇಡ, ಆಯಿತಾ, ಈಕ್ವಲ್ ಬೇಡ. ಲೇಡೀಸ್ನ ಒಂದು ಮನುಷ್ಯರಾಗಿ ನೋಡಿಕೊಂಡ್ರೂ ಸಾಕು, ಮನುಷ್ಯತ್ವದಿಂದ ನೋಡಿಕೊಂಡ್ರೂ ಸಾಕು, ಸಾಕಾಗಿ ಬಂದಿರ್ತಾರೆ. ಆಗ ಪ್ರಾಕ್ಟಿಕಲಾಗಿ ಮಾತಾಡೋಣ. ಈಗ ಜೆಂಟ್ಸು ಸಾಕಾಗಿ ಬಂದಿದ್ರೆ ಕ ಬಂದಿದ್ದಾಗ ಯಾರೋ ಒಬ್ಬರು ಲೇಡೀಸು ಮನೇಲಿರುವಂಥ ಹೆಂಗಸರು ಅವ್ರಿಗೆ ಕೇರ್ ಮಾಡ್ತಾರೆ, ಕಾಫಿ ಕೊಡ್ತಾರೆ, ಅವ್ರಿಗೆ ಉಪಚಾರ ಮಾಡ್ತಾರೆ, ಅಯ್ಯೋ ಸಾಕಾಗಿ ಬಂದಿದ್ದಾನೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಅದೇ ಲೇಡೀಸು ಜೆಂಟ್ಸ್ಗಿಂತ ಜಾಸ್ತಿ ಕೆಲಸ ಮಾಡ್ತಿದ್ರು ಕೂಡ ನಾವು ಮನುಷ್ಯರು ಆ್ಯಕ್ಚುಲಿ ನೋಡೋಕ್ಕೋದ್ರೆ ನಾವು ಫಿಸಿಕಲಿ ಅವ್ರಿಗಿಂತ ಸ್ವಲ್ಪ ವೀಕು, ಮನ್ ಮಸಲ್ ಮಸ್ಕ್ಯುಲರ್ ಪವರೆಲ್ಲ ಜೆಂಟ್ಸ್ಗೆ ಎಷ್ಟು ಜಾಸ್ತಿ, ಬಟ್ ಅವ್ರಿಗೇನೆ ಕೇರ್ ಜಾಸ್ತಿ. ಪ್ರಾಕ್ಟಿಕಲಿ ನಾನು ಓಪನ್ ಆಗಿ ಮಾತಾಡ್ತಾ ಇದ್ದೀನಿ ಇವತ್ತು. ಬಟ್ ನಾವು ಅದೇನು ಎಕ್ಸ್ಪೆಕ್ಟ್ ಮಾಡಲ್ಲ, ಆಯಿತಾ, ಅವ್ರು ನಮಗೆ ಕಾಫಿ ಕೊಡಲಿ, ಯಾರೋ ಒಂದು ನಮ್ಮನ್ನು ಕೇರ್ ಮಾಡಲಿ ಅಂತ. ಬಟ್ ತಾತ್ಸಾರ ಮಾಡಬಾರ್ದು ಅಲ್ವಾ, ಕೀಳಾಗಿ ನೋಡಬಾರ್ದು ಅಲ್ವಾ. ಹಾಂ, ಆ್ಯಕ್ಚುಲಿ ಆ ವಿಷಯದಲ್ಲಿ ಎಷ್ಟೋ ವಿಷಯದಲ್ಲಿ ನಾನು ಎಕ್ಸ್ಪೆಕ್ಟು ಮಾಡಲ್ಲ, ನಮ್ಮ ಮನೇಲಿ ಯಾರೋ ಆ ಥರ ಕೀಳಾಗಿ ಟ್ರೀಟ್ ಮಾಡೋದು ಇಲ್ಲ. ಬಟ್ ಎಷ್ಟೊಂದು ಜನ <clears throat> comment ಮಾಡ್ತಿರ್ತಾರೆ, ಇಷ್ಟು ಸಾಕಾಗಿ ಬಂದರೂ ಕೂಡ ಏನು ಮಹಾ ಮಾಡಿಬಿಟ್ಟಿದ್ಯಾ, ಏನು ಮಹಾ ದುಡಿದ್ಬಿಟ್ಟಿದ್ಯಾ. ಸರಿ, ಜೆಂಟ್ಸ್ಗಿಂತ ಕೆಲವ್ರು ಲೇಡೀಸ್ದು ಸಂಬಳ ಕಡಿಮೆ ಇರ್ಬೋದು, ಇಲ್ಲ ಅಂತಲ್ಲ, ಬಟ್ ವರ್ಕ್ ವೈಸು ಲೇಡೀಸ್ಗಿನ್ನ ಜಾಸ್ತಿ ಕೊಡ್ತಾರೆ, ಆಯಿತಾ. ಸಂಬಳ ಆ್ಯಕ್ಚುಲಿ ಕಡಿಮೆ ಈ ಸೊಸೈಟಿಲೇ ಹಾಗೆ. ಅದು ಆ್ಯಕ್ಚುಲಿ ನಾನು ಬಿ ಎಡ್ ಓದ್ಬೇಕಾದ್ರೆ ಎಲ್ಲ ವೇಜಸ್ ಬಗ್ಗೆ ಮಾತಾಡ್ತಿದ್ರೆ, ಈಕ್ವಾಲಿಟಿ ಬಗ್ಗೆ, ಜೆಂಟ್ಸ್ಗೆ ಲೇಡೀಸ್ಗೆಲ್ಲ ವೇಜಸ್ ಅಂದರೆ ಸಂಬಳ ಈಕ್ವಲಾಗಿ ಕೊಡಬೇಕು. ಬಟ್ ಇವತ್ತಿನವರೆಗೂ ಆ ಥರ ಇರಲ್ಲ. ಕೂಲಿಯವ್ರಿಗೆ ನೋಡಿ, ಲೇಡೀಸ್ಗೆ ಒಂದು ಕೂಲಿ, ಜೆಂಟ್ಸ್ಗೆ ಒಂಥರ ಕೂಲಿ, ಆ ಥರ ಇರುತ್ತೆ. ಸೊ ಯಾವುದೋ ಒಂದು ಫೀಲ್ಡಲ್ಲಿ ಜೆಂಟ್ಸ್ಗೆ ಇರುವಂಥ ಪ್ರಿಫರೆನ್ಸ್ ಲೇಡೀಸ್ಗೆ ಇರಲ್ಲ. ಸಂಬಳ ಕಡಿಮೆ ಇದ್ದರೂ ಕೂಡ ಬಟ್ ಅವಳೂ ಫಿಸಿಕಲಿ ಕಷ್ಟಪಡ್ತಿರ್ತಾಳೆ ತಾನೆ, ಅದಕ್ಕೆ ಒಂದು ಐಡೆಂಟಿಟಿ ಇರಬೇಕು. ನಮ್ಮ ಮನೆಗೋಸ್ಕರನೇ ತಾನೇ ಮಾಡ್ತಿರೋದು, ಮನೆಗೋಸ್ಕರನೇ ತಾನೇ. ಜೆಂಟ್ಸ್ ಒಬ್ಬರೇ ಅಲ್ಲ, ಲೇಡೀಸೂ ಮನೆಗೋಸ್ಕರನೇ ಮಾಡ್ತಿರೋದು. ಏನು ಮಹಾ ಅಂದರೆ ಏನು ಸಂಪಾದನೆ ಮಾಡ್ತಾಳೆ, ಹಿಂಗೆ ಮಾತು ಹಿಂಗೆ ಮಾತುಗಳು ಬರ್ತಾ ಇರುತ್ತೆ. ಸೊ ಈಗ ಜಾಸ್ತಿ ಸಂಪಾದನೆ ಮಾಡಿಬಿಟ್ರೆ ಜಾಸ್ತಿ ಬೆಲೆ ಕೊಡೋದು ಅಂದರೆ ದುಡ್ಡಿಗೆ ಬೆಲೆ ಇದೆ, ಮನುಷ್ಯನಿಗೆ, ಆ ವ್ಯಕ್ತಿಗೆ, ಆ ಹೆಣ್ಣಿಗೆ ಬೆಲೆ ಇಲ್ವಾ ಯೋಚನೆ ಮಾಡಿ. ನೆಕ್ಸ್ಟು ಈಗ ಜಾಬಿಗೆ ಹೋದರು ಆಯಿತಾ. ಒಂದು ಸತಿ ನಾವು ಜಾಬಿಗೆ ಹೋಗಿದ್ದೀವಿ ಅಂದರೆ ಒಂಥರ ನಮ್ಗೆ ಅಭ್ಯಾಸ ಹೋಗುತ್ತೆ, ನಾವು ಜಾಬ್ಗೆ ಹೋಗಲೇಬೇಕು, ಜಾಬ್ ಇಲ್ದಂಗೆ ಕಷ್ಟ ಆಗುತ್ತೆ ಆ್ಯಕ್ಚುಲಿ, ಇರೋಕ್ಕಾಗಲ್ಲ ಅಂತಲ್ಲ, ಕಷ್ಟ ಆಗುತ್ತೆ. ಅಲ್ಲಿ ಒಂದು ಜಾಬ್ ಸೆಕ್ಯೂರಿಟಿ ಇದೆಯಾ ನಮಗೆ? ಮೆಜಾರಿಟಿ ಪ್ರೈವೇಟ್ ಜಾಬ್ಸ್ ಆಗಿರುತ್ತೆ, ಅಲ್ಲಿ ಒಂದು ಜಾಬ್ ಸೆಕ್ಯೂರಿಟಿ ಇದೆಯಾ ಅಂತ ಕ್ವಶನ್ ಆಗುತ್ತೆ. ಆಗ ಯೋಚನೆ ಮಾಡ್ಕೋಬೇಕು. ಆಗ ಒಂಥರ ಎಷ್ಟು ಟೆನ್ಷನ್ ಇರುತ್ತೆ, ಮನೆಯಲ್ಲಿ ಬಂದರೂ ಕೂಡ ಅಯ್ಯೋ ಕಿತ್ತಾಕ್ತಾರೋ ಏನೋ. ಈಗ I T ಫೀಲ್ಡ್ಸಲ್ಲಿ ಅದರದ್ದೆಲ್ಲ ಅನುಭವ ಆಗಿರುತ್ತೆ, ಹೇಗೆ ಲೈಫು ಮುಂದೆ ಅವ್ರೇನಾದರೂ ನಮ್ಮನ್ನು ಟರ್ಮಿನೇಟ್ ಮಾಡಿದ್ರೆ ಹೇಗೆ, ಯಾವುದೇ ಒಂದು ಪ್ರೈವೇಟ್ ವರ್ಕ್ ಮಾಡ್ತಿದ್ರೆ ಆಗ ನಮ್ಮನ್ನು ತೆಗ್ದು ಹಾಕಿದ್ರೆ ಹೇಗೆ ಅಂತ ಯೋಚನೆಗಳು ಬರ್ತಾ ಇರುತ್ತೆ. ಜೆಂಟ್ಸ್ಗೆ ಎಲ್ಲ ಲೇಡೀಸ್ಗೂ ಆ ಯೋಚನೆ ಬರ್ತಾ ಇರುತ್ತೆ ಆಯಿತಾ. ಎಷ್ಟೊಂದು ಫ್ಯಾಮಿಲಿಯಲ್ಲಿ ಈಗಿನ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ಜೆಂಟ್ಸ್ ಒಬ್ಬರೇ ಅನ್ ಅರ್ನ್ ಮಾಡಿದ್ರೆ, ಅಂದರೆ ಹಸ್ಬೆಂಡ್ ಒಬ್ಬರೇ ದುಡಿ ದುಡಿದ್ರೆ ಲೈಫ್ನ ಲೀಡ್ ಮಾಡೋದು ಆ್ಯಕ್ಚುಲಿ ಕಷ್ಟ. ಯಾಕೆಂದರೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗ್ತಾಯಿದೆ. ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ವೈಫ್ ಒಂದು ಐದು ಸಾವಿರ ಹತ್ತು ಸಾವಿರ ನನ್ನ ದುಡಿಲಿ ಏನಕ್ಕಾನ ಆಗುತ್ತೆ ಅಲ್ವಾ, ಫ್ಯಾಮಿಲಿಗೋಸ್ಕರ ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾಳಲ್ವ, ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಚಾಲೆಂಜ್ ಏನು ಗೊತ್ತಾ, ಈಗ ಲೇಡೀಸು ಅಂದಮೇಲೆ ಮಂತ್ಲಿ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಹೆಲ್ತ್ ಪ್ರಾಬ್ಲಮ್ ಬರ್ತಿರುತ್ತೆ. ಈಗ ತರ್ಟಿ ಫೈವ್ ಕ್ರಾಸ್ ಆಯಿತು, ಥರ್ಟಿ ಕ್ರಾಸ್ ಆಯಿತು ಅಂದರೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಜಾಸ್ತಿ ಆಗ್ತಾ ಇರುತ್ತೆ. ನಮ್ಮದು ಡೆಲಿವರೀಸ್ ಆಗಿರುತ್ತೆ, ಮದುವೆ ಆಗಿ ಮಕ್ಕಳಾಗಿರ್ತಾರೆ, ನಾರ್ಮಲ್ ಡೆಲಿವರಿ ಆಗಿರುತ್ತೆ, ಸಿಸೇರಿಯನ್ ಆಗಿರುತ್ತೆ. ಸಿಸೇರಿಯನ್ ಆಗಿದ್ರೆ ಈಗ ನನ್ನ ಟೀಚಿಂಗ್ ಪ್ರೊಫೆಷನಲ್ಲೇ ತೊಗೊಳ್ಳಿ, ಕೆಲವು ಸತಿ ಕಂಟಿನ್ಯೂಸ್ ಪೀರಿಯಡ್ಸ್ ಇದ್ದರೆ ನಮಗೆ ಬೆನ್ನು ಯಾವ ರೀತಿ ಬರುತ್ತೆ, ಯಾಕೆಂದರೆ ಸಿಸೇರಿಯನ್ ಟೈಮಲ್ಲಿ ಒಂದು ಇಂಜೆಕ್ಷನ್ ಕೊಟ್ಟಿರ್ತಾರೆ, ಮತ್ತು ಈ ಸಿಸೇರಿಯನ್ ಆಪ್ರೇಷನ್ಸ್ ಆಗಿದೆ ಅಂದರೆ ಯಾವ ರೀತಿ ಬೆನ್ನು ಬರ್ತಿರುತ್ತೆ, ಯಾರಿಗೆ ಹೇಳ್ಕೋಬೇಕು ಹೇಳಿ? ನಮ್ಗೆ ಯಾರಿಗೂ ಹೇಳ್ಕೊಳಕ್ಕೆ ಬೇಡ, ನಮ್ಗೆ ಯಾರಿಗೂ ಕನ್ಸರ್ನ್ ಮಾಡ್ಕೊಳ್ಳೋದು ಬೇಡ. ಅಂದರೆ ಯಾರಾದರೂ ಆ ಥರ ಇದ್ದಾರೆ ಅಂದರೆ ಮನೆಗೆ ಬಂದಿದ ತಕ್ಷಣ ಒಂಥರ ಒರಟಾಗಿ ಮಾತಾಡುವಂಥದ್ದು, ಬಂದಿದ ತಕ್ಷಣ ಪಟ ಪಟ ಕೆಲಸ ಹೇಳುವಂಥದ್ದು, ಎಲ್ಲ ಬಿಟ್ಟು ಹೊಟ್ಟೋಗಿದ್ದೆ ಈ ಥರ ಮಾತಾಡೋದು ಎಷ್ಟು ಮಟ್ಟಿಗೆ ಕರೆಕ್ಟು ನೀವೇ ಯೋಚನೆ ಮಾಡ್ಕೊಳ್ಳಿ. ಟೈಮ್ ಮ್ಯಾನೇಜ್ಮೆಂಟು ಅಲ್ಲಿ ನಮ್ಮ ಯಾರ್ದೋ ರಿಲೇಟಿವ್ ಮನೆ ಅಲ್ಲ, ಕೆಲ್ಸದ ಜಾಗ, ಕೆಲ್ಸದ ಜಾಗನ ಕರೆಕ್ಟಾಗಿ ಇದು ಆಫ್ ಆಯಿತು, ಒಂದು ನಿಮಿಷ. ಸೊ ಕೆಲ್ಸದ ಜಾಗನ ಕೆಲ್ಸದ ಜಾಗದ ಥರನೇ ನೋಡಬೇಕು ಆಯಿತಾ. ನಾವು ಎಕ್ಸ್ಪೆಕ್ಟು ಮಾಡಬಾರ್ದು ಕೂರಿಸ್ಬಿಟ್ಟು ಸಂಬಳ ಕೊಡ್ತಾರೆ ಅಂತ. ನಾವು ಕರೆಕ್ಟಾಗಿ ಟೈಮ್ ಪ್ರಕಾರ ಹೋಗಬೇಕು, ಅದು ಪ್ರೊಫೆಷ್ನಲ್ ಎಥಿಕ್ಸು. ಮನೇಲೆಲ್ಲ ಸ್ವಲ್ಪ ಹಂಗೆ ಹಿಂಗೆ ಮನೆಗೆ ಬಂದು ಮಾಡ್ಕೊಳ್ಳೋಣ ಅಂತ ಥರ ಇರ್ ಅಂತ ಅರ್ಧಂಬರ್ಧ ಮಾಡಿ ಬಿಟ್ಟು ಹೋಗಿರ್ತೀವಿ ಆಯಿತಾ. ಎಲ್ಲ ಪರ್ಫೆಕ್ಟಾಗಂತೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ರೋಬೋಗಳಲ್ಲ ಆಯಿತಾ. ಆದರೂ ಕೂಡ ಎಷ್ಟೊಂದು ಜನ judge ಮಾಡ್ತಾರೆ, ಮನೇಲೆಲ್ಲ ಬಿಟ್ಟು ಹೋಗ್ಬಿಡ್ತಾಳೆ, ಕ್ಲೀನ್ ಮಾಡೋಕ್ಕೋಗಲ್ಲ, ಎಷ್ಟು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಹೇಳ್ತಾರೆ ವೈಫ್ಗಳು ವೈಫ್ಗಳಿಗೆ ಎಕ್ಸ್ಪೆಕ್ಟ್ ಮಾಡಬೇಡ ನನ್ನಿಂದ ಅಂತ ಹಸ್ಬೆಂಡ್ಗಳಾದರೂ ಮನೆಯವರಾದರೂ ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡ. ಈಗ ವೈಫ್ಗಳು ಹೇಳ್ತಾರೆ ನನಗೂ ಕೇರ್ ಮಾಡಿ ಕನ್ಸರ್ನ್ ಮಾಡಿ, ನನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಬೇಡ ಅಂತ ಹೇಳ್ತಾರೆ. ಬಟ್ ಒಂದು workingwomenನಿಂದ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ನಾರ್ಮಲ್ ವುಮೆನ್ಗಿಂತನೂ ಜಾಸ್ತಿ ಎಕ್ಸ್ಪೆಕ್ಟೇಷನು. ಟೈಮ್ ಕೊಡಲಿ, ಮನೇನ ಕ್ಲೀನಾಗಿ ಇಟ್ಕೊಳ್ಳಿ, ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ, ಎಲ್ಲ ಆರ್ಗನೈಸ್ಡ್ ಆಗಿರಲಿ, ಎಲ್ಲ ಒಳ್ಳೊಳ್ಳೆ ರೆಸಿಪೀಸ್ ಮಾಡ್ಕೊಳ್ಳಿ. ಅವಳು ಮನುಷ್ಯಳು ಅಂತ ರೆಕಗ್ನೈಸ್ ಮಾಡ್ಕೋಬೇಕಲ್ವ? ಹೆಲ್ತ್ ಇಶ್ಯೂ ಟೈಮಲ್ಲಿ ಎಂಥ ಡಿಫಿಕಲ್ಟೀಸು ಅಂದರೆ, ಒಂದು ಮಂತ್ಲಿ ಪೀರಿಯಡ್ಸ್ ಬಂದಾಗಲೂ ಆ three days monthly monthly three days ರಜಾ ತೊಗೊಳಕ್ಕಾಗುತ್ತಾ? ಇಲ್ಲ ತಾನೇ, ಹೋಗ್ತೀವಿ ತಾನೆ, ವರ್ಕ್ ಮಾಡ್ತೀವಿ ತಾನೆ. ಆ ಟೈಮಲ್ಲಿ ಫ್ಯಾಮಿಲಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಅವಳು ಸ್ವಲ್ಪ ಬದುಕೋತಾಳೆ. ಅವಳೇನೋ ಮೇಲೆ ಇವು ಎಷ್ಟೋ ಜನ ಮೆಂಟಾಲಿಟಿ ಹೆಂಗಿರುತ್ತೆ ಅಂದರೆ, ನಾವು ಅವಳಿಗೆ ಸಪೋರ್ಟ್ ಮಾಡಿಬಿಟ್ರೆ, ನಾವು ಅವ್ರಿಗೆ ಸ್ವಲ್ಪ ಏನೋ ಒಂದು ಹೆಲ್ಪ್ ಮಾಡಿಬಿಟ್ರೆ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾಳೆ, ಅಡ್ವಾಂಟೇಜ್ ತೊಗೊತಾಳೆ, ಯಾವಾಗಲೂ ಹೀಗೆ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಅನಲೈಸ್ ಮಾಡಿ, ನಿಮ್ಮ ವೈಫ್ ಆ ಥರ ಇದ್ದರೆ ಏನೂ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ನಿಮ್ಮ ಹೆಂಡ್ತಿನ ಒಂದು ವರ್ಷ ಎರಡು ವರ್ಷ ನೋಡಿರ್ತೀರಲ್ವ, ಇಲ್ಲ ಅಂದ್ರೆ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ನೋಡಿರ್ತೀರಲ್ವ, ಇಷ್ಟು ವರ್ಷ ಸರ್ವಿ ಬಾಳ್ವೆಯಲ್ಲಿ ಜೊತೆಗೆ ಬಾಳಿದ್ದೀರಾ ಅಂದರೆ ನಿಮ್ಮ ವೈಫ್ ಹೆಂಗೆ ಅಂತ ನಿಮ್ಗೆ ಗೊತ್ತಿರುತ್ತೆ, ನಿಮ್ಮ ಸೊಸೆ ಹೆಂಗೆ ಅಂತ ಗೊತ್ತಿರುತ್ತೆ. ಸ್ವಲ್ಪ ಮನುಷ್ಯತ್ವದಿಂದ ಸ್ವಲ್ಪ ನೋಡಿಕೊಂಡ್ರು ಅವಳು ಎಷ್ಟೋ ಸರ್ವೈವ್ ಆಗ್ಬೋದು, ರಿಲ್ಯಾಕ್ಸ್ ಆಗ್ಬೋದು. ಮತ್ತು ನೆಕ್ಸ್ಟ್ ಟೂ ತ್ರೀ ಡೇಸ್ ಆದಮೇಲೆ ಅವಳು ಮತ್ತೆ ಬ್ಯಾಕ್ ಲೈಫಿಗೆ ಬಂದುಬಿಡ್ತಾಳೆ, ಎಲ್ಲ ರೊಟೀನ್ ಮಾಡ್ತಾನೆ ಇರ್ತಾಳೆ. ಆಮೇಲೆ ಇನ್ನೊಂದೇನು ಗೊತ್ತಾ ನಮಗೆ, ಈಗ ಫಾರ್ ಎಕ್ಸಾಂಪಲ್ ನನ್ನ ಹಸ್ಬೆಂಡೇ ನನಗೂ ಆ ಟೈಮಲ್ಲೆಲ್ಲ ಮತ್ತು ಏನೋ ಹುಷಾರಿಲ್ಲ ಅಂದರೆ, ಈಗ ನೋಡಿ ನನಗೆ ಕೈ ಇಲ್ಲಿ ಫೋಕಸ್ ಆಗ್ತಿದೆಯೋ ಇಲ್ವೋ ಆಯಿತಾ, ಇಲ್ಲಿ ಫುಲ್ ಉಗುರು ಕಟ್ಟಾಗೋಗಿದೆ ಆಯಿತಾ, ಇಲ್ಲಿ ಫೋಕಸ್ ಆಗ್ತಿದೆಯೋ ಇಲ್ವೋ ಆಯಿತಾ. ನನ್ನ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ, ಪಾತ್ರೆ ತೊಳೆಯಬೇಕಾದ್ರೆ ಏನೋ ಶಾರ್ಪ್ದು ಕಟ್ಟಾಗಿ ಫುಲ್ಲು ಡೀಪಾಗಿ ಹೊಟ್ಟೋಗಿದೆ ಅದು. ನನ್ನ ಕೈಲಿ ಏನು ಆ ಸೋಪ್ ಮುಟ್ಟೋಕ್ಕೂ ಆಗ್ತಿಲ್ಲ. ಬಟ್ ಆ ಟೈಮಲ್ಲೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್, ಈಗ ನನ್ನ ದೊಡ್ಡ ಮಗಳು ಪಾತ್ರೆ ತೊಳಿತಾಳೆ, ನನ್ನ ಹಸ್ಬೆಂಡು ಬಟ್ಟೆ ಮಡಿಸ್ತಾ ಇರ್ತಾರೆ, ಅದು ಅವ್ರು ರೆಗ್ಯುಲರಾಗಿ ಮಾಡೋ ಕೆಲಸ ಇಲ್ಲ. ಬಟ್ ನನಗೆ ಅವ್ರ ಮೇಲೆ ಎಷ್ಟು ರೆಸ್ಪೆಕ್ಟ್ ಜಾಸ್ತಿ ಆಯಿತು. ಕಷ್ಟ ಟೈಮಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇಲ್ಲ ಅಂದರೆ ಅದು ಎಂಥ ಫ್ಯಾಮಿಲಿ ಮೆಂಬರ್ಸು, ಬರೀ ನಮ್ಮನ್ನು ಸ್ಲೇವ್ ಥರ ಕೆಲಸ ಮಾಡ್ಕೊಳಕ್ಕೆ ಮಾತ್ರನೇ ಯೂಸ್ ಮಾಡ್ತಿರೋದು. ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ, ಹಸ್ಬೆಂಡು ಏನೋ ಬಂದರು ಅದಕ್ಕೆ ಆ ಕಡೆ ನೋಡಿದೆ. ಸೊ ಅದೇ ಹೇಳ್ತಿದ್ನಲ್ಲ, ಒಂಥರ ಸ್ಲೇವ್ ಥರ ನೋಡ್ತಾರೆ, ಅದು ಹಾಗೆ ಭಾವನೆ ಬಂದ್ಬಿಡುತ್ತೆ. ನಾವು ಮನೇಲಿ ಕೆಲಸ ಮಾಡೋಕ್ಕೆ ಮಾತ್ರನೇ ಬೇಕು, ಏನಾದರೂ ಕಷ್ಟ ಗಿಷ್ಟ ಆಗೋಯ್ತು ಅಂದರೆ ನಾವು ಎಕ್ಸ್ಪೆಕ್ಟು ಮಾಡಬಾರ್ದು. ಸ್ವಲ್ಪ ನೋಡಿ ಹೆಂಗಾಗೋಗಿದೆ ಅಂದರೆ, ಇದು ಚಿಕ್ಕ ಥರ ಆಗ್ತಾಯಿದೆ, ಬಟ್ ಉಗುರು ಒಳಗಡೆ ಹೊಟ್ಟೋಗಿ ಬ್ಲ್ಯಾಕ್ ಆಗೋಗಿದೆ, ಬ್ಲಡ್ ಕ್ಲಾಟ್ ಆಗಿಬಿಟ್ಟು ಫೋಕಸ್ ಆಗ್ತಿಲ್ಲ ಸರಿಯಾಗಿ, ಒಂದು ಕತ್ಲು ಬೇರೆ ಇದೆಯಲ್ಲ. ಸೊ ಅದಕ್ಕೇ ಆ ಥರ ಅನಿಸ್ತು. ಅಟ್ಲೀಸ್ಟ್ ಆ ಟೈಮಲ್ಲಿ ಹೆಲ್ತ್ ಇಶ್ಯೂಸ್ ಬಂದಾಗ ಫ್ಯಾಮಿಲಿ ಸಪೋರ್ಟ್ ಮಾಡಿಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಅವರು ಫಿಸಿಕಲಿ, ಮಾರಲಿ, ಮೆಂಟಲಿ ಎಷ್ಟು ಸ್ಟ್ರಾಂಗ್ ಆಗ್ತಾರೆ ಅಂದರೆ, ಇಲ್ಲಪ್ಪ ನನ್ನ ಫ್ಯಾಮಿಲಿ ಒಂದು ಸಪೋರ್ಟ್ ಮಾಡಿದ್ರೆ ಪ್ರೊಫೆಷನ್ ಜಾಗದಲ್ಲಿ ಎಂಥ ಚಾಲೆಂಜಸ್ ಬಂದರೂ ನಾವು ಫೇಸ್ ಮಾಡ್ತೀವಿ. ಈಗ ನಮ್ಮ ಹಸ್ಬೆಂಡ್ ಅದೇ ಅನ್ನೋದು, ತುಂಬ ಸ್ಟ್ರೆಸ್ ತೊಗೊಳಕ್ಕೆ ಹೋಗ್ಬೇಡ, ನೀನು ಕಂಫರ್ಟಬಲ್ ಆಗಿ ಏನು ಮಾಡೋಕ್ಕಾಗುತ್ತೆ ಅದನ್ನು ಮಾಡು ಅಂತಲೇ ಅನ್ನೋದು. ಈಗ ಅವ್ರು ನನ್ನಿಂದ ಫೈನಾನ್ಷಿಯಲಿ ಆಗಲಿ ಏನೋ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ಅವರು. ಬಟ್ ನನಗೊಂದು ಇಷ್ಟು ಓದಿದ್ದೀನಿ, ಒಂದು ಐಡೆಂಟಿಟಿ ಸಿಕ್ಕಲಿ ಅಂತ ಅವರೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಆ ಥರನೇ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಪ್ಲೀಸ್ ಸಪೋರ್ಟ್ ಮಾಡಿ ವರ್ಕಿಂಗ್ ವುಮೆನ್ಸ್ಗೆ, ಅವ್ರ ಪ್ರಾಬ್ಲಮ್ಸ್ನ ಅರ್ಥ ಮಾಡ್ಕೊಳ್ಳಿ. ನೀವು ಆ್ಯಸ್ ಎ ವರ್ಕಿಂಗ್ ಪ್ಲೇಸಲ್ಲಿ ಹೇಗೆ ಪ್ರೊಫೆಷನ್ ಲೈಫಲ್ಲಿ ಎಷ್ಟೊಂದು ಚಾಲೆಂಜಸ್ನ ಫೇಸ್ ಮಾಡ್ತಿರ್ತೀರೋ ಅದೇ ಥರ ಈಗ ನನ್ನ ಪ್ರೊಫೆಷನಲ್ಲೂ ಜೆಂಟ್ಸು ಇದ್ದಾರೆ ಆಯಿತಾ, ಅವರು ಹೆಂಗೆ ಫೇಸ್ ಮಾಡ್ತಿರ್ತಾರೋ ನಾವು ಹಾಗೆ ಫೇಸ್ ಮಾಡ್ತಿರ್ತೀವಲ್ವ.
ಪ್ರೊಫೆಷ್ನಲ್ ರೈವಲ್ರಿ ಇರುತ್ತೆ. ಇನ್ನು ಕೆಲಸ ಜಾಗದಲ್ಲಿ ಏನು ಎಲ್ಲರೂ ಓ ತುಂಬ ಏನು ಹೂವಿನ ಹಾಸಿಗೆ ಹಾಕ್ಬಿಟ್ಟು ಯಾರೂ ಏನು ಹೊಗಳ್ತಾ ಪ್ರಮೋಷನ್ಸ್ ಕೊಡ್ತಾ ಇರಲ್ಲ. ಎಷ್ಟು ಪ್ರೊಫೆಷ್ನಲ್ ಜ ಜಲಸಿ ಇರುತ್ತೆ. ಚೆನ್ನಾಗೇ ಇರ್ತಾರೆ, ಮುಂದೆ ಹಿಂದೆ ಹೋಗಿ ಬತ್ತಿ ಇಡ್ತಾ ಇರ್ತಾರೆ. ಸೊ ಇಂಥದ್ದೆಲ್ಲ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಆಮೇಲೆ ಎಷ್ಟು ಕೆಲಸ ಜಾ ಟಾರ್ಗೆಟ್ ಮಾಡ್ತಾರೆ, ಪ್ರೊಫೆಷನ್ ಜಾಗದಲ್ಲಿ ಟಾರ್ಗೆಟ್ ಮಾಡ್ತಾರೆ, ಇವ್ರಿಗೇನೆ ಜಾಸ್ತಿ ಕೆಲಸ ಕೊಡೋದು. ಏನಾದರೂ ಸ್ವಲ್ಪ ಗ್ರೋ ಆಗ್ತಾ ಇದ್ದಾರೆ ಅಂದರೆ ಅಥವಾ ಏನೋ ಒಂದು ಎಕ್ಸ್ ವೈ ಝೆಡ್ ರೀಸನ್ಗೋಸ್ಕರ ವರ್ಕಿಂಗ್ ಪ್ಲೇಸಲ್ಲಿ ಒಂಥರ ಕೊಂಕು ಮಾತಾಡೋದು, ಹಿಂದೆ ಮಾತಾಡೋದು, ಆಮೇಲೆ ಒಂಥರ ಹಿಂಗೆ ಅದು ಆ ಟಾರ್ಗೆಟ್ ಮಾಡಿಬಿಟ್ರೆ ಅಂದರೆ ಜಾಸ್ತಿ ಜಾಸ್ತಿ ಕೆಲಸ ಹೇಳುವಂಥದ್ದು, ಇಂಥದ್ದೆಲ್ಲ ಲೇಡೀಸ್ ಫೇಸ್ ಮಾಡ್ತಿರ್ತಾರೆ. ಎಲ್ಲ ವರ್ಕಿಂಗ್ ಪ್ಲೇಸಲ್ಲೂ ಇಂಥ ಜಾಗದಲ್ಲಿ ಇಲ್ಲ ಅಂತಲ್ಲ, ಪ್ರತಿಯೊಂದು ಜಾಗದಲ್ಲೂ ಆ ಥರ ಇರುತ್ತೆ. ಇನ್ನು ಬೋನಸ್ ಆಗಿ ಕೆಲವು ಸತಿ ಸೆಕ್ಷುವಲ್ ಹರಾಸ್ಮೆಂಟ್ಸು, ಒಂಥರ ದೃಷ್ಟಿಯಲ್ಲಿ ನೋಡ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಎಷ್ಟೊಂದು ಜನ ಟಿ ವಿಲೂ ನೋಡ್ತಾ ಇರ್ತೀವಿ. ವರ್ಕ್ ಪ್ಲೇಸಲ್ಲಿ ಈ ಥರ ಎಲ್ಲ ಆಯಿತು ಅಂದರೆ ಆ ಥರ ಎಲ್ಲ ಸಿಚುವೇಶನ್ಸ್ ಬಂದಾಗ ಅವ್ರಿಗೆ ಎಷ್ಟು ಟ್ರಾಮಾ ಆಗ್ತಿರುತ್ತೆ. ನನ್ನ ಪ್ರಕಾರ ಲೇಡೀಸ್ಗೆ ಆ ಥರ ಎಲ್ಲ ಆಗ್ತಿದೆ ಅಂದರೆ ಓಪನಾಗಿ ಹೇಳ್ಕೊಂಡು ಸಾಲ್ವ್ ಮಾಡ್ಕೋಬೇಕು. ಸೆಕೆಂಡು ಕ್ವಿಟ್ ಮಾಡೋದೇ ಬೆಸ್ಟು ಅಂತ ಅನಿಸುತ್ತೆ. ಸೊ ಈ ಥರದ್ದೆಲ್ಲ ಹರಾಸ್ಮೆಂಟ್ ತೊಗೊಂಡು ಈ ಥರದ್ದೆಲ್ಲ ಟೆನ್ಷನ್ನ ತೊಗೊಂಡು ವರ್ಕ್ ಮಾಡುವಂಥ ಯಾವ ನೆಸೆಸಿಟಿ ಇಲ್ಲ. ಸೊ ಅದಕ್ಕೆ ಹೇಳೋದು ಮನೆಯವ್ರಿಗೆ ಇಂಥದ್ದೆಲ್ಲ ಲೇಡೀಸಿಗೆ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಅದನ್ನೆಲ್ಲ ಫೇಸ್ ಮಾಡ್ಕೋಬೇಕಾಗತ್ತೆ. ನಮ್ಮ ಟೀಚಿಂಗ್ ಪ್ರೊಫೆಷನಲ್ಲಿ ಸ್ವಲ್ಪ ಎಲ್ಲ ನೋಬಲ್ ಆಗಿರ್ತಾರೆ, ಇನ್ ಟೀಚಿಂಗಲ್ಲಿ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ, ನೈಂಟಿ ನೈನ್ ಪರ್ಸೆಂಟ್ ಆಗಲ್ಲ. ಬಟ್ ಬೇರೆ ಪ್ರೊಫೆಷನ್ಸಲ್ಲಿ I T profession ಇರ್ಬೋದು, ಬಟ್ ಬೇರೆ ಬೇರೆ ಎಲ್ಲ ಫೀಲ್ಡಲ್ಲೂ ಜೆಂಟ್ಸ್ ಹೆಂಗಿರ್ತಾರೆ ಅಂದರೆ ಒಂಥರ ಅಬ್ಯೂಸ್, ಸೆಕ್ಷುವಲ್ ಅಬ್ಯೂಸ್ ಮಾಡುವಂಥದ್ದು ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಆಗ ಅವರು ಕೆಲವು ಲೇಡೀಸು ಹೇಳ್ಕೊತಾರೆ, ಕೆಲವು ಲೇಡೀಸು ನೊಂದ್ಕೊಂಡು ಅವರೇ ಒಬ್ಬರೇ ಕೊರಗ್ತಾ ಇರ್ತಾರೆ. ಇಂಥದ್ದೆಲ್ಲ ಸ್ವಲ್ಪ ಹಸ್ಬೆಂಡ್ ಕ್ಲೋಸ್ ಆಗಿದ್ದು ಫ್ರೆಂಡ್ಲಿ ಆಗಿದ್ಬಿಟ್ರೆ ಅಂತೂ ಅಪ್ ಎಷ್ಟು ಬೆನಿಫಿಟ್ಟು ಅಂದರೆ ನಮ್ಗೆ ಏನೇನು ಅನಿಸ್ತಾ ಇರುತ್ತೆ, ನಮ್ಗೆ ಏನೇನು ಪ್ರಾಬ್ಲಮ್ ಇದೆ ಅದಕ್ಕೆಲ್ಲ ಆ್ಯಕ್ಚುಲಿ ಜೆಂಟ್ಸು ಪ್ರಾಕ್ಟಿಕಲಿ ಥಿಂಕ್ ಮಾಡ್ತಾರೆ. ಲೇಡೀಸ್ ಹತ್ರ ಸ್ವಲ್ಪ ಫ್ರೆಂಡ್ಲಿ ಆಗಿದ್ಬಿಟ್ರೆ ನಮಗೆ ನಾವು ಹೇಳ್ಕೊತೀವಿ ಈ ಥರ ಎಲ್ಲ ಇದೆ, ಈ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಲೇಡೀಸ್ ಹೇಳ್ಕೊತಾರೆ ಆಯಿತಾ. ಆಗ ಜೆಂಟ್ಸು ಒಂದು ಫ್ರೆಂಡಾಗಿ, ಹಸ್ಬೆಂಡು ಫ್ರೆಂಡಾಗಿ ಅವ್ರಿಗೆ ಅಡ್ವೈಸ್ ಕೊಟ್ಟರೆ ಅವ್ರು ಎಷ್ಟೋ ಒಂದು ಬೋಲ್ಡಾಗಿ ಆ ಸಿಚುವೇಶನ್ನ ಫೇಸ್ ಮಾಡ್ತಾರೆ, ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಹೌದು ನನ್ನ ಫ್ಯಾಮಿಲಿ ನನಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ. ನೆಕ್ಸ್ಟ್ ನಮಗೆ ತುಂಬ ಕಷ್ಟ ಆಗೋದು ಅಂದರೆ ಟೈಮ್ ಮ್ಯಾನೇಜ್ಮೆಂಟು. ನನ್ನ ಹೇಳಿದ್ದೀನಲ್ಲ ಆಲ್ರೆಡಿ, ಬೆಳಗ್ಗೆ ಹೊತ್ತು ಅಲ್ಲಿ ಹೋಗಿ ಪಂಚ್ ಮಾಡೋ ಅಷ್ಟೊತ್ತಿಗೆ ನಮ್ಮ ಮುಖ ನಾವು ನೋಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮದು ಫೇಸ್ ಫೇಸ್ ಇದು ಪಂಚಿಂಗು ಏನದು ಬಯೋಮೆಟ್ರಿಕ್ಕು ಆಯಿತಾ. ನಮ್ಮ ಮುಖ ನಾವು ನೋಡ್ಕೊಳ್ಳೋಷ್ಟೊತ್ತಿಗೆ ಏಯ್ಟ್ ತರ್ಟಿಗೆ ಪಂಚ್ ಮಾಡಬೇಕು, ಉಸಿರು ಕಟ್ಟೋಗಿರುತ್ತೆ ನಮಗೆ. ಬಟ್ ಆದಷ್ಟು ನಾನು ನಾಲ್ಕು ಗಂಟೆಗೆ ಎದ್ದೇಳೋದ್ರಿಂದ ಹೆಂಗೋ ಎಲ್ಲೋ ಆರಾಮಾಗಿ ಆಗ್ಬಿಡುತ್ತೆ. ಲೇಟಾಗಿ ಹೋದರೂ ಪ್ರಾಬ್ಲಮ್ಮು, ಅದಕ್ಕೂ ಕ್ವಶನ್ ಮಾಡ್ತಿರ್ತಾರೆ, ಅದಕ್ಕೂ ಬೈತಾ ಇರ್ತಾರೆ, ಏನು ವರ್ಕಿಂಗ್ ಪ್ಲೇಸ್ ಸುಮ್ಮನೆ ಇರಿಸ್ತಾರೆ. ಸೊ ಅದನ್ನೆಲ್ಲ ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಸಣ್ಣದು ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟು ಪಾತ್ರೆಗಳು ಬಿಟ್ಟು ಹೋಗಿರ್ತೀವಿ, ಅಥವಾ ಬಟ್ಟೆ ಏನೋ ಹಿಂಗಾಗಿರುತ್ತೆ, ಅದು ಅರ್ಧಂಬರ್ಧ ಆಗಿರುತ್ತೆ, ಅದನ್ನೆಲ್ಲ ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸ್ ಅಡ್ಜಸ್ಟ್ ಮಾಡಿಕೊಂಡ್ರೆ ಅವಳು ಸ್ವಲ್ಪ ಬದುಕೋತಾಳೆ. ಅಲ್ಲೂ ನಾವು ಅಲ್ಲಿ ಹೇಳೋಕ್ಕಾಗಲ್ಲ ಆಯಿತಾ, ವರ್ಕಿಂಗ್ ಪ್ಲೇಸಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಲ್ಲಿ ಹೇಳೋಕ್ಕಾಗಲ್ಲ, ಅದು ಕಷ್ಟ ಆಗುತ್ತೆ. ಮತ್ತು ಇನ್ನೊಂದು ಕಷ್ಟ ಆಗೋದು ಏನಂದರೆ ಮಕ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ. ಅವಳಿಗೆ ಎಂಥ ಗಿಲ್ಟ್ ಕಾಡ್ತಿರತ್ತೆ ಅಂದರೆ, ಈಗ ಕೆಲಸ ಮುಗಿಸ್ಕೊಂಬರ್ತೀವಿ, ಮನೆ ಕೆಲಸ ಮಾಡ್ಕೋಬೇಕಾಗುತ್ತೆ, ಮತ್ತು ನೆಕ್ಸ್ಟ್ ಡೇಗೆ ಏನು ಅಂತ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಇಂಥ ಟೀಚಿಂಗ್ ಪ್ರೊಫೆಷನಲ್ಲಿ ಇದ್ದಾಗ ಈಗ ನಾವು ನಾವು ಅಪ್ಡೇಟ್ ಆಗ್ತಿರಬೇಕು, ನಾವು ಓದ್ತಾ ಇರಬೇಕು. ಎಷ್ಟೇ ನಾವು ಟೈಮ್ ಮ್ಯಾನೇಜ್ಮೆಂಟ್ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಅಂದ್ಕೊಂಡ್ರು ಕೂಡ ಮ್ಯಾಕ್ಸಿಮಮ್ ಮಕ್ಕಳಿಗೆ ಟೈಮ್ ಕೊಡೋಕೆ ಆಗ್ತಿಲ್ವಲ್ಲ ಅಂತ ಒಂಥರ ಗಿಲ್ಟ್ ಫೀಲಿಂಗ್ ಇರುತ್ತೆ. ಎಷ್ಟೇ ನಾವು ಅನ್ಕೋತೀವಿ ಇಲ್ಲ ನಾವು ಮ್ಯಾಕ್ಸಿಮಮ್ ಕೊಡಬೇಕು ಟೈಮು, ಮಕ್ಕಳಿಗೋಸ್ಕರ ಟೈಮ್ ಕೂತ್ಕೊಂಡು ಮಾತಾಡಬೇಕು, ಬಟ್ ಹೆಂಗೆ ಬರುತ್ತೆ ಸಿಚುವೇಶನ್ಸು ಅಂದರೆ ಇಲ್ಲಿ ಮನೆ ಕೆಲಸ ಕರೀತಾ ಇರುತ್ತೆ, ಇಲ್ಲಿ ಪ್ರೊಫೆಷ್ನಲ್ಲಿ ಅಪ್ಡೇಟ್ ಆಗ್ತಾ ಇರಬೇಕು. ಅಪ್ಡೇಟ್ ಆಗ್ತಿಲ್ಲ ಅಂದರೆ ಯಾವಾಗ ಕಿತ್ತಾಕ್ತಾರೋ ಅಂತ ಗೊತ್ತಿಲ್ಲ, ಯಾವಾಗ ಒಂಥರ ಕೀಳಾಗಿ ನೋಡ್ತಾರೆ, ನಮ್ಮ ನಾಲೆಜ್ ಇಲ್ಲ ಅಂದರೆ ಅದೊಂಥರ ಪ್ರೊಫೆಷನಲ್ಲಿ ನಾವು ಸರ್ವೈವ್ ಆಗೋದು ತುಂಬಾ ಕಷ್ಟ ಆಗುತ್ತೆ. ಸೊ ಈ ಥರ ಎಲ್ಲ ಚಾಲೆಂಜಸ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನನ್ನ ರಿಕ್ವೆಸ್ಟ್ ಏನು ಅಂದರೆ, ಫಾದರು ಸ್ವಲ್ಪ ವಾರದಲ್ಲಿ ಒಂದು ಎರಡು ದಿನ ಮಕ್ಳಿಗೆ ಓದಿಸುವಂಥದ್ದು, ಅಥವಾ ಏನಾದರೂ ಆ ಥರ ಹೆಲ್ಪ್ ಮಾಡ್ಕೊಳ್ಳೋಂಥದ್ದು, ಅಥವಾ ಮದರು ಏನಾದರೂ ತಾಯಂದರು ಓದಿಸ್ತಾ ಇದ್ದರೆ ಬೇರೆ ಕೆಲಸದಲ್ಲಿ ಫಾದರ್ ಹೆಲ್ಪ್ ಮಾಡ್ಕೊಳ್ಳೋವಂಥದ್ದು, ಅಥವಾ ಮನೆಯಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ಕೊಳ್ಳೋವಂಥದ್ದು, ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಅವಳು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮಕ್ಕಳು ಮೆಜಾರಿಟಿ ಏನು ಗೊತ್ತಾ, ಈಗ ಲೇಡೀಸ್ಗಿರುವಂಥ ಪೇಷನ್ಸು ಜೆಂಟ್ಸಿಗಿರುತ್ತೆ ಇಲ್ಲ ಅಂತಲ್ಲ, ಬಟ್ ಮ್ಯಾಕ್ಸಿಮಮ್ ಮಕ್ಕಳನ್ನ ಓದಿಸೋದು ಲೇಡೀಸೇ ಆಗಿರ್ತಾರೆ, ತಾಯಂದ್ರನ್ನೇ ಮ್ಯಾಕ್ಸಿಮಮ್ ಓದಿಸ್ತಾ ಇರ್ತಾರೆ. ಆ ಟೈಮಲ್ಲಿ ಬೇರೆ ಬೇರೆ ಕೆಲಸದಲ್ಲಿ ಹೆಲ್ಪ್ ಮಾಡಿಕೊಂಡ್ರೆ ಅವಳು ಕೂಡ ಮ್ಯಾಕ್ಸಿಮಮ್ ಮಕ್ಕಳಿಗೆ ಟೈಮ್ ಕೊಟ್ಟು, ಅಂದರೆ ಕಾಂಪ್ರಮೈಸ್ ಆಗೋ ಅವಶ್ಯಕತೆ ಇಲ್ಲ. ನಾವು ಇಷ್ಟೆಲ್ಲ ಕಷ್ಟಪಡೋದು ಮಕ್ಕಳ ಎಜುಕೇಷನ್ಗೋಸ್ಕರ ಮತ್ತು ಅವ್ರ ಭವಿಷ್ಯ ಚೆನ್ನಾಗಿರಲಿ ಅಂತಲೇ. ಸೊ ಆ ವಿಷಯದಲ್ಲಿ ಕಾಂಪ್ರಮೈಸ್ ಆಗೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಫ್ಯಾಮಿಲಿ ಮೆಂಬರ್ಸು ಸಪೋರ್ಟ್ ಮಾಡಿಬಿಟ್ರೆ ಇವಳು ಒಂದು ಎರಡು ಅವರ್ ಕೂತ್ಕೊಂಡ್ರು ಮಕ್ಕಳ ಜೊತೆ ಸಾಕಾಗುತ್ತೆ. ಇಷ್ಟಿಷ್ಟು ಪ್ಲ್ಯಾನ್ ಮಾಡಿಕೊಂಡು, ಪ್ರತಿಯೊಂದು ಲೇಡೀಸ್ಗೂ ಪ್ಲ್ಯಾನ್ ಇದ್ದೇ ಇರುತ್ತೆ, ನಾವು ಮಕ್ಕಳಿಗೆ ಈ ಥರ ಒಳ್ಳೆ ಪೌಷ್ಟಿಕಾಂಶ ಫುಡ್ ಕೊಡಬೇಕು, ಮಕ್ ಮನೇನ ನೀಟಾಗಿ ಇಟ್ಕೋಬೇಕು, ತಲೆಯಲ್ಲಿ ನಮಗೆಲ್ಲ ಓಡ್ತಾ ಇರುತ್ತೆ, ಇಲ್ಲ ಅಂತಲ್ಲ, ನಮಗೆ ಸಮಾಧಾನ ಆಗಲ್ಲ. ಯಾರೋ ಏನೋ ಕಂಪ್ಲೇಂಟ್ ಮಾಡೋದಲ್ಲ, ನಮಗೆ ಸಮಾಧಾನ ಆಗ್ತಿರಲ್ಲ ಮನೆ ಗಲೀಜಾಗಿದ್ದರೆ. ಬಟ್ ಆದರೂ ನಮ್ಗೆ ಹೆಂಗೆ ಆಗಿರುತ್ತೆ ಅಂದರೆ, ನಾನು ಹೋಗಲೇಬೇಕು, ಏನೇ ಇದ್ರೂ ಕೂಡ ಎಂಟು ಹದಿನೈದಕ್ಕೆ ನಾನು ಮನೆ ಬಿಡಲೇಬೇಕು. ಅಲ್ಲಿ ಏನೋ ಒಂದು ಆಗಿರುತ್ತೆ, ಅಲ್ಲಿ ಏನೋ ಒಂದು ಜಾರ್ ತೊಳೆದಿರಲ್ಲ, ಏನೋ ಒಂದು ಆಗಿರುತ್ತೆ. ಬಟ್ ನನ್ನ ಸಿಚುವೇಶನ್ಸ್ ಹೆಂಗಿರುತ್ತೆ, ಪ್ರತಿದಿನವೂ ಆ ಥರ ಎಲ್ಲ ನಾನು ಪರ್ಫೆಕ್ಟಾಗಿ ಮಾಡಿ ಹೋಗ್ತೀನಿ ಆ ಥರ ಹೇಳೋದಂತೂ ಸುಳ್ಳಿನ ಮಾತದು, ಅದಾಗದೇ ಇರೋ ಕೆಲಸ. ಒಂದು ಕಡೆ ಒಂದು ಹೆಚ್ಚು ಕಡಿಮೆ ಆಗ್ತಾಯಿರುತ್ತೆ. ಬೆಳಗ್ಗೆ ಹೊತ್ತು ಒಂದು ಕುಕ್ಕರ್ ಕುಕ್ಕಿಲ್ಲ ಅಂತ ಎಷ್ಟು ಟೆನ್ಷನ್ ಆಗುತ್ತೆ ನಮಗೆ, ಒಂದು ಬಾಕ್ಸ್ ಮುಚ್ಚಳ ಸಿಕ್ಕಿಲ್ಲ ಅಂದರೆ, ಒಂದು ವಾಟರ್ ಬಾಟ್ಲ್ ಮುಚ್ಚಳ ಸಿಕ್ಕಿಲ್ಲ ಅಂದರೆ ಪ್ರತಿಯೊಂದೂ ಎಷ್ಟೆಷ್ಟು ಟೆನ್ಷನ್ ಆಗುತ್ತೆ. ಈಗಿನ ಜನ್ರೇಷನಲ್ಲಿ ಆ್ಯಕ್ಚುಲಿ ಜೆಂಟ್ಸು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ವರ್ಕಿಂಗ್ ವುಮೆನ್ಸ್ಗೆ. ಅಡುಗೆ ಮಾಡಿದ್ರೆ ನಮ್ಮ ಕೊಲೀಗ್ಸ್ ಎಲ್ಲ ಮಾತಾಡ್ತಿರ್ತಾರಲ್ವ, ಅಡುಗೆ ಮಾಡ್ತಾಯಿದ್ರೆ ಬಂದು ಟಿಫನ್ ಬಾಕ್ಸ್ನ ಕಟ್ಟೋದು, ಮಕ್ಕಳನ್ನ ರೆಡಿ ಮಾಡೋದು. ಏಕೆಂದರೆ ನಾವೇನೋ ತುಂಬ ಫೈನಾನ್ಷಿಯಲಿ ಸಪೋರ್ಟ್ ಕೊಡ್ತಾಯಿದ್ದೀವಿ ಅಂತಲ್ಲ, ಬಟ್ ಸ್ವಲ್ಪನ ಕೊಡ್ತಾಯಿದ್ದೀವಿ ಅಲ್ವಾ. ಅಂದರೆ ಅಷ್ಟು ಒಂದು ಪ್ರೀತಿ, ವಿಶ್ವಾಸ, ರೆಸ್ಪೆಕ್ಟ್ ಇದೆ ಅಂದರೆ ವೈಫ್ ಮೇಲೆ ಅವಳಿಗೆ ಸ್ವಲ್ಪ ಸ್ವಲ್ಪ ಸ ಹೆಲ್ಪ್ ಮಾಡೋದ್ರಲ್ಲಿ ಏನು ತಪ್ಪಿದೆ ಅಲ್ವಾ, ಅದೇನೋ ಇದಲ್ಲ. ಬಟ್ ಅನಲೈಸ್ ಮಾಡಿ, ಕೆಲವರು ಲೇಡೀಸು ಏನೋ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ ಅಂತ ನಿಮ್ಗೆ ಅನ್ಸಿದ್ರೆ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ನಿಮ್ಮ ವೈಫ್ ಜೆನ್ಯೂನಾಗಿ ನಿಮ್ಮ ಹೆಲ್ಪ್ ಬೇಕು ಅಂದರೆ ಪ್ಲೀಸ್ ಅವಳಿಗೆ ಹೆಲ್ಪ್ ಮಾಡಿ ಆಯಿತಾ. ಅವಳಿಗೆ ನೀವು ದೇವ್ರ ಥರ. ನನಗೆ ಅದೇ ಅನ್ಸುತ್ತೆ, ನಾನು ಆಲ್ರೆಡಿ ಹೇಳಿದ್ನಲ್ಲ, ಆ ಟೈಮಲ್ಲಿ ನಮ್ಮ ಹಸ್ಬೆಂಡ್ ಒಂದು ಚಿಕ್ಕ ಪುಟ್ಟ, ಈಗ ನೋಡಿ ಈ ಟೈಮ್ ಈ ಥರ ಆಗಿದ್ದಾಗ ಅವರು ಸಣ್ಣ ಪುಟ್ಟ ಮಾಡಿದ್ದಾರೆ ಅಂದರೆ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ನನಗೆ ಎಷ್ಟು ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಅವ್ರ ಮೇಲೆ.
ನನ್ನ ಕಷ್ಟದ ಟೈಮಲ್ಲಿ ಅವ್ರು ಆಗಿದ್ದರು, ನಾನು ಇನ್ನೂ ಸ್ವಲ್ಪ ಜಾಸ್ತಿ ಕಷ್ಟಪಟ್ಟು ಅವ್ರಿಗೆ ಸಪೋರ್ಟ್ ಮಾಡಬೇಕು. ಫೈನಾನ್ಷಿಯಲಿ ಲೀಡ್ ಮಾಡೋದು ಲೈಫು Middle class family ಅವ್ರು ಈಸಿನ ಹೇಳಿ. ಈಗ ಮನೆ ಕಟ್ತಾ ಇದ್ದೀವಿ, ಅದರದ್ದೆಲ್ಲ ಲೋನ್ಗಳಿರುತ್ತೆ. ನನಗೂ ಅನಿಸುತ್ತೆ, ಹೌದಪ್ಪ ನನ್ನ ಹಸ್ಬೆಂಡ್ಗೆ ಎಷ್ಟಾಗುತ್ತೋ ಅಷ್ಟು ಫೈನಾನ್ಷಿಯಲ್ ಸಪೋರ್ಟ್ ಕೊಡಬೇಕು, ಅವ್ರಿಗೆ ಮನೇಲಿ ಟೆನ್ಷನ್ ಕೊಡಬಾರ್ದು. ನೆಕ್ಸ್ಟ್ ಟೈಮ್ ನಾನೇ ಎಕ್ಸ್ಪೆಕ್ಟ್ ಮಾಡಲ್ಲ ಅವ್ರಿಗೆ, ಅವ್ರು ಅಷ್ಟು ಕಷ್ಟಪಡ್ತಿದ್ದಾರೆ, ಮಕ್ಕಳದೆಲ್ಲ ನಾನೇ ಮ್ಯಾನೇಜ್ ಮಾಡ್ಕೊಳ್ಳೋಣ, ಇಂಥ ಥಿಂಕಿಂಗ್ ಬರುತ್ತೆ. ಅದು ಮ್ಯೂಚುವಲ್ ಅಷ್ಟೇ. ಹಸ್ಬೆಂಡ್ ವೈಫ್ಗೆ ಹೆಲ್ಪ್ ಮಾಡಿದ್ರೆ ವೈಫುನು ಹಸ್ಬೆಂಡ್ನ ಅರ್ಥ ಮಾಡಿಕೊಂಡು ಒಂಥರ ಲೈಫು ಚೆನ್ನಾಗಿರುತ್ತೆ. ಒಂಥರ ಹೆಂಗಾಗೋಗುತ್ತೆ ಅಂದರೆ, ಸರಿ ಈಗ ಹೆಲ್ಪ್ ಮಾಡಲ್ವಾ ಜೆಂಟ್ಸು, ಲೇಡೀಸು ಬರ್ತಾ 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 ಇಂಡಿಪೆಂಡೆಂಟ್ ಫುಲ್ ಅಂದರೆ ಒಂಥರ ಸಾಕು, ಸರಿ ಹೆಲ್ಪ್ ಮಾಡಲ್ವಾ, ನಮ್ದು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಬಿಡೋಣ ಅಂತ ನಾವು ಅವ್ರ ಪಾಡಿಗೆ ಅವ್ರನ್ನ ಲೈಫ್ ಲೀಡ್ ಮಾಡ್ಕೊಳ್ತಾ ಹೋಗ್ತಾ ಇರ್ತಾರೆ. ಅದೊಂಥರ ಬೇಜಾರಲ್ಲೇ ಲೈಫ್ನ ಲೀಡ್ ಮಾಡ್ತಿರ್ತಾರೆ. ತುಂಬ ಕಷ್ಟ ಅದು ಆ್ಯಕ್ಚುಲಿ. ಅಂದರೆ ಒಂದು ಸ್ಯಾಚುರೇಷನ್ ಲೆವೆಲ್ ರೀಚ್ ಆಗೋಗಿರ್ತಾರೆ. ನಿಜ ಹೇಳಬೇಕು ಅಂದರೆ ನಾನು ಒಂದು ಒಳ್ಳೆ ಒಂದು ಯಾವುದೋ ಒಂದು ಓದ್ತಾ ಇದ್ದೆ, ಹೆಂಡ್ತಿ ಅಥವಾ ಹೆಂಗೆ ಒಬ್ಬರು ಹೆಣ್ಣು ಒಬ್ಬ ಹೆಣ್ಣು ಜಗಳ ಮಾಡಿದ್ರೂ ಪರವಾಗಿಲ್ಲ, ಒಂಥರ ವಾದ ಮಾಡಿದ್ರೂ ಪರವಾಗಿಲ್ಲ, ಬಟ್ ಒಂದು ಹೆಣ್ಣು ಸೈಲೆಂಟ್ ಆಗಿಬಿಟ್ಟಿದ್ದಾಳೆ ಅಂದರೆ ಅದರ ಅರ್ಥ ಅವಳು ಸ್ಯಾಚುರೇಷನ್ ಲೆವೆಲ್ಲಿ ರೀಚ್ ಆಗಿಬಿಟ್ಟಿದ್ದಾಳೆ ಅಂತ. ಒಂದು ಹೆಣ್ಣು ಒಂದು ವೈಫ್ ಆಗಲಿ ತಾಯಿ ಆಗಲಿ ಯಾರೇ ಆಗಲಿ ಸೈಲೆಂಟ್ ಆಗಿಬಿಡೋದು, ಸರಿ ಇಲ್ಲಿ ನಾನು ಮಾತಾಡಿ ಯಾವ ಪ್ರಯೋಜನವೂ ಇಲ್ಲ, ಯಾರೂ ನನ್ನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋ ಲೆವೆಲ್ಗೆ ಬಂದುಬಿಟ್ರೆ ತುಂಬ ಸೈಲೆಂಟ್ ಆಗಿಬಿಡ್ತಾಳೆ, ತುಂಬಾ ಸೈಲೆಂಟ್ ಆಗಿಬಿಡ್ತಾಳೆ. ಸೊ ಅಂಥ ಸಿಚುವೇಶನ್ಸ್ ಪ್ಲೀಸ್ ತೊಗೊಂಡು ಹೋಗಬೇಡಿ. ಅವಳ್ದು ಏನೇನು ಪ್ರಾಬ್ಲಮ್ಸ್ ಇದೆ, ನನ್ನ ಜೆಂಟ್ಸಿಗೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಿಲ್ಲ, ಜೆಂಟ್ಸಿಗೆ ಡೆಫಿನೆಟ್ಲಿ ಪ್ರಾಬ್ಲಮ್ ಇದೆ. ಇನ್ ಕೇಸ್ ನಿಮಗೆ ತುಂಬ ಪ್ರಾಬ್ಲಮ್ ಇದೆ, ಏನೂ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಅರ್ಥ ಮಾ ವೈಫೇ ಅರ್ಥ ಮಾಡ್ಕೊಂಬಿಡ್ತಾರೆ. ಬಟ್ ಇನ್ ಕೇಸ್ ನಿಮಗೆ ಸ್ವಲ್ಪ ನನ್ನ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಆಗುತ್ತೆ ಅಂದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡದೇ ಇದ್ದರೂ judge ಮಾಡೋಕ್ಕೆ ಹೋಗಬೇಡಿ. ಕೆಲವು ಸತಿ ಎಂಥ ವಿಪರ್ಯಾಸ ಅಂದರೆ, ಇಷ್ಟೆಲ್ಲ ಕಷ್ಟಪಟ್ಟು ವಿಮೆನ್ನು ಹೊರಗಡೆ ಹೋಗಿ ದುಡಿಯೋಕ್ಕೆ ಹೋಗಿರ್ತಾರೆ, ಮನೆಯಲ್ಲೇ ಡೌಟ್ ಪಡ್ತಾರೆ, ಹೊರಗಡೆ ಏನಕ್ಕೆ ಹೋಗ್ತಾಳೋ ಏನೋ ಎಕ್ಸ್ ವೈ ಝೆಡ್ ರೀಸನ್ಗೆ ಡೌಟ್ಗಳು ಬರ್ತಿರ್ತಾರೆ. ನಿಮ್ಗೆ ಅರ್ಥ ಆಗ್ಬೋದು ನಾನು ಯಾವ ರೀತಿಲಿ ಹೇಳ್ತಾ ಇದ್ದೀನಿ ಅಂತ. ಆ ಥರದ್ದೆಲ್ಲ ಪ್ಲೀಸ್ ಮಾಡೋಕ್ಕೆ ಹೋಗಬೇಡಿ. ತುಂಬಾ ಕಷ್ಟ ಇರುತ್ತೆ ಆ್ಯಕ್ಚುಲಿ ಹೊರಗಡೆ ಹೋಗಿ ಕೆಲಸ ಮಾಡೋದು ಅಂದರೆ. ಬಟ್ ಹಾಗಂತ ಕಷ್ಟ ಇದೆ ಅಂತ ಹೊರಗೆ ಮನೇಲೇ ಕುತ್ಕೊಳ್ಳಿ ಅಂತ ಹೇಳೋದು ಕರೆಕ್ಟ್ ಅಲ್ಲ. ಸ್ವಲ್ಪ ಫ್ಯಾಮಿಲಿ ಸಪೋರ್ಟ್ ಕೊಟ್ಬಿಟ್ರೆ, ನಾನೊಂದು ಹೆಣ್ಣಾಗಿ workingwomen ಆಗಿ ಹೇಳ್ತಾ ಇದ್ದೀನಿ, ನನ್ನ ಫ್ಯಾಮಿಲಿಯಿಂದ ನನಗೇನು ಸಪೋರ್ಟ್ ಸಿಗ್ತಿದೆ ಅಲ್ವಾ, ನನ್ನ ಗಂಡನಿಂದ ಎಸ್ಪೆಷಲಿ ನನಗೇನು ಸಪೋರ್ಟ್ ಸಿಗ್ತಾಯಿದೆ ಅಲ್ವಾ, ಅದರಿಂದನೇ ನಾನು ಇಷ್ಟು ಕಾನ್ಫಿಡೆಂಟಾಗಿ ಒಂದು ಯೂಟ್ಯೂಬ್ ನಡ್ಸೋಕ್ಕೆ ಸಾಧ್ಯ, ಮತ್ತು ವರ್ಕಿಂಗ್ ಆಗೋಕ್ಕೂ ಸಾಧ್ಯ, ಅಲ್ಲೂ ಒಂದು ಸಕ್ಸಸ್ ಕಾಣ್ತಿರೋದು ಸಾಧ್ಯ. ಆಮೇಲೆ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ಹಸ್ಬೆಂಡ್ ಸಪೋರ್ಟಿಂದನೇ. ಡೆಫಿನೆಟ್ಲಿ ಸಪೋರ್ಟ್ ಇರಲೇಬೇಕು. ಮತ್ತು ನಮ್ಮ ಅತ್ತೆನೂ ಸಪೋರ್ಟ್ ಮಾಡ್ತಾರೆ ಆಯಿತಾ. ನಾನು ಏನಾದರೂ ಸಣ್ಣ ಪುಟ್ಟ ಹಾಗೆ ಈಗ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ ನೋಡಿ, ನಾನು ಸಣ್ಣ ಪುಟ್ಟ ಥರ ಸೊ ನಾನು ಸಣ್ಣ ಪುಟ್ಟ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಏನಾದರೂ ಅದು ಇದು ಹಿಂಗೆ ಮಾಡಿದರೆ ಏನೂ ಅನ್ನಲ್ಲ ಆ್ಯಕ್ಚುಲಿ. ಸ ಅವರೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ನಾನು ಬಂದು ಮಾಡಿದ್ರು ಆಗುತ್ತೆ, ಇಲ್ಲಾಂದರೆ ಅವರೇ ಮಾಡಿರ್ತಾರೆ. ಸೊ ಈ ಥರದ್ದೆಲ್ಲ ನಮಗೆ ಒಂದೊಂದು ದಿನದಲ್ಲೂ ಅಲ್ಲೂ ಫೇಸ್ ಮಾಡಬೇಕು ಚಾಲೆಂಜಸ್ಸು, ಮನೆಯಲ್ಲೂ ಫೇಸ್ ಮಾಡ್ಕೋಬೇಕು ಅಂದರೆ ಆ್ಯಕ್ಚುಲಿ ತುಂಬಾ ಕಷ್ಟ ಆಗುತ್ತೆ. ಲಿಟ್ರಲಿ ಟಿಯರ್ಸೇ ಬಂದ್ಬಿಡುತ್ತೆ ನಮಗೆ. ಬಟ್ ಫೇಸ್ ಮಾಡ್ಕೋಬೇಕು ಏನಿದ್ರೂ ಕೂಡ. ಫಿಸಿಕಲಿ ಮೆಂಟಲಿ ನಾವು ಸ್ಟ್ರಾಂಗ್ ಆಗೋದೇ ಅದಕ್ಕೇ. ಅಟ್ಲೀಸ್ಟ್ ಮನೇಲಿ ಮಾತ್ರ ಎಮೋಷ್ನಲಿ ಅವ್ರಿಗೆ ಡೌನ್ ಮಾಡೋಕ್ಕೆ ಹೋಗಬೇಡಿ, ಅವ್ರಿಗೆ ಸ್ಟ್ರೆಂತ್ ಕೊಡಿ. ಇಲ್ಲ ನಿನ್ನ ಕೈಲಾಗುತ್ತೆ, ನೀನು ಮಾಡು, ಪ್ರೊಫೆಷ್ನಲಿ ನೀನು ಸ್ಟ್ರಾಂಗ್ ಆಗು ಅಂತಲೇ ಹೇಳಿ ಮನೇಲಿ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ತುಂಬಾ ಈಸಿ ಆಗುತ್ತೆ ಅವಳ ಲೈಫು ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೆ ಆ ಸಪೋರ್ಟ್ ಸಿಗದೇ ಇದ್ದರೆ ಹೇಗೆ ಅಂತ ನನ್ನ ಲೈಫು ನಾನು ಯೋಚನೆ ಮಾಡಿದೆ. ಏನೇ ಆದರೂ ಕೂಡ ನನ್ನ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆನೇ, ಯಾರಿಂದನೂ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ ನಾನು. ಬಟ್ ಟೈಮ್ ಬಂದಾಗ ನನ್ನ ಫ್ಯಾಮಿಲಿ ನನ್ನ ಜೊತೆ ಇದೆ ಡೆಫಿನೆಟ್ಲಿ, ಅದಂತೂ ನಾನು ಕಾನ್ಫಿಡೆಂಟಾಗಿ ಹೇಳ್ತೀನಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ವಿಡಿಯೋ ಕ್ಲಾರಿಟಿ ಹೆಂಗಿದೆಯೋ ಗೊತ್ತಿಲ್ಲ, ನಾನು ಕಾರಲ್ಲಿ ಕುತ್ಕೊಂಡು ಮಾಡ್ತಾಯಿದ್ದೀನಿ. ಒನ್ ಪರ್ಸೆಂಟನ್ನು ಯೂಸ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಯಾವಾಗಲೂ ಹೀಗೇ ಅಳು ಬಂದರೆ ಒಂದು ಎರಡು ಸೆಕೆಂಡ್ಗೆ ಕಂಟ್ರೋಲ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಒಂದು ಕಾಲದಲ್ಲಿ ಎಷ್ಟು ಅಳ್ತಿದ್ದೆ ಅಂದರೆ ನನಗೇನೆ ಅನಿಸುತ್ತೆ. ಈಗ ನೋಡಿ ನಾನು ಅನ್ಕಟ್ಟು, ನಾನು ಏನೂ <laughs> ಕಟ್ಟು ಮಾಡಲಿಲ್ಲ, ಬಂತು ಆ್ಯಕ್ಚುಲಿ ಎಮೋಷ್ನಲ್ ಆದೆ ನಾನು ಮಧ್ಯದಲ್ಲಿ. ಯಾಕೆಂದರೆ ನನಗೆ ಆ ಸಿಚುವೇಶನ್ಸು ಅನ್ನಿಸ್ತು, ಏನಾದರೂ ಇವ್ರೂ ಸಪೋರ್ಟ್ ಮಾಡದೇ ಇದ್ದಿದ್ರೆ ಹೇಗೆಪ್ಪ ಅನ್ನೋ ಲೆವೆಲಿಗೆ ಬಂತು. ಬಟ್ ಅದಕ್ಕೆ ಅಳಕ್ಕೆ ಹೋಗ್ಬೇಡಿ, ಯಾವುದಕ್ಕೂ ಅಳಕ್ಕೆ ಹೋಗ್ಬೇಡಿ, ಕಣ್ಣೀರನ್ನ ಅಲ್ಲೇ ಇಂಗಿಸ್ಬಿಡಿ, ನಾವೇ ಸ್ಟ್ರಾಂಗ್ ಆಗ್ತೀವಿ. ಇನ್ ಕೇಸ್ ಯಾರೂ ಏನೂ ಸಪೋರ್ಟ್ ಮಾಡ್ತಿಲ್ಲ ಅಂದರೆ dear ladies, my dear ladies, be strong. ಯಾರಿಲ್ಲ ಅಂದರೂ ದೇವರಿದ್ದಾನೆ, ಭಗವಂತ ನಮ್ಮ ಜೊತೇಲಿರ್ತಾನೆ. ಈ ಜಾಬ್ನ ಕಂಟಿನ್ಯೂ ಮಾಡಿ, ಜಾಬ್ ಸೇಫ್ಟಿ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಜಾಬಲ್ಲಿ ಸೇಫ್ಟಿ ನೋಡ್ಕೊಳ್ಳಿ. ಚಾಲೆಂಜಸ್ ಬರುತ್ತೆ, ಈಸಿಯಾಗಿ ಯಾರು ಕೂರ್ಸಂತೂ ಸಂಬಳ ಕೊಡಲ್ಲ, ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನೀವು ಹೆಲ್ತ್ ವೈಸ್ ಹೆಲ್ತ್ನ ನೋಡಿಕೊಂಡು ಮೆಂಟಲಿ ಸ್ಟ್ರಾಂಗ್ ಆಗಿ ಪ್ರೊಫೆಷನ್ ಲೈಫು ಪರ್ಸ್ನಲ್ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ವ್ಲಾಗ್ನ ಮುಗಿಸ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಮಸ್ಕಾರ.